ಹಾಯ್ ಹೆಲೋ ನಮಸ್ಕಾರ ಎಲ್ಲರಿಗೂ ಟು ಸ್ಪೂನ್ ಚಾನಲ್ಗೆ ಸ್ವಾಗತ. ಬನ್ನಿ ಇವತ್ತಿನ ವಿಡಿಯೋದಲ್ಲಿ ನಮ್ಮ ಮನೆಯಲ್ಲಿ ಶೇಂಗಾ ಹೋಳಿಗೆನ ಮಾಡ್ತಾಯಿದ್ದೀವಿ. ನಾವು ಯಾವ ರೀತಿಯಾಗಿ ಶೇಂಗಾ ಹೋಳಿಗೆ ಮಾಡ್ತಾಯಿದ್ದೀವಿ ಅಂತ ನಿಮಗೆ ತೋರಿಸ್ಕೊಡ್ತಾಯಿದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ನಾನಿಲ್ಲಿ ಎರಡು ಗ್ಲಾಸ್ ಆಗುವಷ್ಟು ಶೇಂಗಾನ ತೊಗೊಂಡಿದ್ದೀನಿ ಮತ್ತು ಎರಡು ಗ್ಲಾಸ್ ಆಗುವಷ್ಟು ಬೆಲ್ಲನ ಪುಡಿ ಮಾಡಿಟ್ಕೊಂಡಿದ್ದೀನಿ. ನಮಗೆ ಎರಡು ಗ್ಲಾಸು ಶೇಂಗಾಕ್ಕೆ ಎರಡು ಗ್ಲಾಸು ಬೆಲ್ಲ ಜಾಸ್ತಿ ಆಗುತ್ತೆ ಅನ್ನೋದಾದರೆ ಒಂದೂವರೆ ಗ್ಲಾಸನ್ನು ಹಾಕ್ಕೋಬೋದು. ನಮಗೆ ಸ್ವೀಟ್ ಜಾಸ್ತಿ ಬೇಕು ಅನ್ನೋದಕ್ಕೆ ಎರಡು ಗ್ಲಾಸ್ ಬೆ ಶೇಂಗಾಕ್ಕೆ ಎರಡು ಗ್ಲಾಸ್ ಬೆಲ್ಲನ ಹಾಕ್ಕೊಂಡಿದ್ದೀವಿ ನಾವು. ಮಾಡೋದು ಹೆಂಗಂತ ತೋರಿಸ್ತಾ ಇದ್ದೀನಿ, ನೋಡೋಣ ಬನ್ನಿ. ಮೊದಲಿಗೆ ನಾವಿಲ್ಲಿ ಹಂಚನ್ನ ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ಬಿಸಿಯಾದ ಹಂಚು ಒಳಗಡೆ ತೊಗೊಂಡಿರೋ ಶೇಂಗಾನ ಹಾಕೋತಾ ಇದ್ದೀವಿ. ಚೆನ್ನಾಗಿ ಕೆಂಪಗಾಗೋವರೆಗೂ ಹುರ್ಕೋಬೇಕು ಹೋಳಿಗೆ ಮಾಡೋದಕ್ಕೆ. ಹಸಿ ಹಸಿಯಾಗಿ ಹುರ್ಕೊಂಡ್ರೆ ಚೆನ್ನಾಗಿರಲ್ಲ, ಹೋಳಿಗೆನೂ ಟೇಸ್ಟ್ ಬರಲ್ಲ. ನೋಡಿ ನಾನು ತೋರಿಸ್ತಿದ್ದೀನಿ ಯಾವ ರೀತಿಯಾಗಿ ಶೇಂಗಾನ ಕೆಂಪಗೆ ಹುರ್ಕೋತಾ ಇದ್ದೀವಿ ನಾವು ಅಂತ. ನೋಡಿ ಎಷ್ಟು ಚೆನ್ನಾಗಿ ಹುರ್ಕೊಂಡಿದ್ದೀವಿ. ಚೆನ್ನಾಗಿ ಹುರ್ಕೊಂಡಿದ ನಂತರ ಈಗ ಒಂದು ತಟ್ಟೆಯಲ್ಲಿ ತಕ್ಕೋತಾ ಇದ್ದೀವಿ ನೋಡಿ. ಶೇಂಗಾ ಹೋಳಿಗೆ ಮಾಡೋಕ್ಕೆ ಬರಲ್ಲ ಅನ್ನೋರು ಈಸಿಯಾಗಿ ಮಾಡ್ಬೋದು ನೋಡಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಈಸಿಯಾಗಿ ಮಾಡಿ ತೋರಿಸ್ತಾ ಇದ್ದೀನಿ. ಮಿಕ್ಕಿರೋ ಶೇಂಗಾನು ಹಂಚೊಳಗಡೆ ಹಾಕ್ಕೊಂಡು ಚೆನ್ನಾಗಿ ಕೆಂಪಗಾಗೋವರೆಗೂ ಹುರ್ಕೋಬೇಕು. ನೋಡಿ ಸಂಕ್ರಾಂತಿ ಹಬ್ಬಕ್ಕೆ ಅಂತ ಮಾಡಿರೋ ಶೇಂಗಾ ಹೋಳಿಗೆ. ಬನ್ನಿ ಇವನು ಕೆಂಪಗೆ ಹುರ್ಕೊಂಡಿದ್ದೀವಿ, ಈಗ ಅದೇ ತಟ್ಟೆಲಿ ತಕ್ಕೋತಾ ಇದ್ದೀವಿ. ನೋಡಿ ಶೇಂಗಾ ಹುರಿದ ನಂತರ ಸಿಪ್ಪೆ ಏನು ತೆಗಿಯೋದು ಬೇಕಾಗಿಲ್ಲ, ಹಾಗೆ ಮಿಕ್ಸಿಗೆ ಹಾಕ್ಕೊಂಡು ಬರಬೇಕು. ಹೋಳಿಗೆ ತುಂಬಾ ರುಚಿ ಬರ್ತವೆ. ಬನ್ನಿ ಈಗ ಮೊದಲಿಗೆ ಒಂದು ಮಿಕ್ಸಿ ಜಾರಿ ತೊಗೊಂಡಿದ್ದೀವಿ. ಹುರಿದಿರೋ ಶೇಂಗಾನ ಮಿಕ್ಸಿಗೆ ಹಾಕ್ಕೊಂಡು ಬಂದಿದ್ದೀವಿ ನೋಡಿ. ಮೊದಲಿಗೆ ಪೌಡ್ರ್ ಮಾತ್ರ ಮಾಡ್ಕೋಬೇಕು. ಪೌಡ್ರ್ ಮಾಡ್ಕೊಂಡ ನಂತರ ಪುಡಿ ಮಾಡಿಟ್ಕೊಂಡಿರೋ ಬೆಲ್ಲನ ಸ್ವಲ್ಪ ಸ್ವಲ್ಪ ಮಿಕ್ಸಿ ಜಾರಿಲಿ ಹಾಕ್ಕೊಂಡು, ಆನಂತರ ಶೇಂಗಾ ಪುಡಿ ಮಾಡ್ಕೊಂಡಿದ್ವಲ್ಲ ನಾವು, ಅದನ್ನು ಕೂಡ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊಂಬರಬೇಕು. ನೋಡಿ ಈಗ ಬೆಲ್ಲ ಹಾಕೊಂಡ ನಂತರ ಶೇಂಗಾ ಪುಡಿನ ಹಾಕೋತಿದ್ದೀವಿ. ಈಗ ಮಿಕ್ಸಿಗೆ ಹಾಕ್ಕೊಂಬರ್ತಾಯಿದ್ದೀವಿ ನೋಡಿ. ಬನ್ನಿ ಈಗ ಮಿಕ್ಸಿಗೆ ಹಾಕ್ಕೊಂಡು ಬಂದಿದ್ದೀವಿ, ಒಂದು ತಟ್ಟೆಲಿ ತಕ್ಕೋತಾ ಇದ್ದೀವಿ. ನೋಡಿ ಶೇಂಗಾ ಹೋಳಿಗೆ ಮಾಡೋದು ತುಂಬಾ ಸಿಂಪಲ್ಲು, ಯಾರು ಬೇಕಾದರೂ ಮಾಡ್ಬೋದು. ಈ ರೀತಿಯಾಗಿ ಹಂಚು ಒಳಗಡೆ ಶೇಂಗಾನ ಹುರ್ಕೊಂಡು ಶೇಂಗಾ ಪುಡಿ ಮಾಡಿ ಬೆಲ್ಲ ಹಾಕಿ ಮಿಕ್ಸ್ ಮಾಡ್ತೀವಲ್ಲ, ಎಷ್ಟು ಚೆನ್ನಾಗಿರುತ್ತಂದರೆ ಹೋಳಿಗೆ ತುಂಬಾ ರುಚಿಯಾಗಿರ್ತವೆ. ಬನ್ನಿ ಪುಡಿ ಅಂತೂ ರೆಡಿ ಆಯಿತು. ಪುಡಿನ ನಾದೋದಕ್ಕೆ ನೀರನ್ನು ರೆಡಿ ಮಾಡ್ಕೊತಾ ಇದ್ದೀನಿ ನಾನೀಗ. ಈಗ ಮೊದಲಿಗೆ ಒಂದು ಪಾತ್ರೆ ಬಿಸಿ ಮಾಡಿದ್ದೀನಿ. ಪಾತ್ರೆ ಬಿಸಿ ಆದ ನಂತರ ಅರ್ಧ ಗ್ಲಾಸ್ನಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ನೀರನ್ನು ಚೆನ್ನಾಗಿ ಕುದಿಸ್ಕೋಬೇಕು. ನೋಡಿ ಮಾಡಿರೋ ಶೇಂಗಾ ಪುಡಿನ ಹಾಕ್ಕೊಂಡು ಕುದಿಸಿರೋ ನೀರನ್ನ ಹಾಕ್ಕೊಂಡು ಚೆನ್ನಾಗಿ ಪುಡಿನ ನಾದ್ಕೋಬೇಕು ಹದ ಬರೋವರೆಗೂ.
ನೋಡಿ, ಪುಡಿ ಎಲ್ಲನೂ ಹಾಕ್ಕೊಂಡ ನಂತರ ಕಾಯಿಸಿರೋ ನೀರನ್ನು ಸ್ವಲ್ಪ ಸ್ವಲ್ಪನೇ ಹಾಕೋತಾ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಯಾವ ರೀತಿಯಾಗಿ ಮಿಕ್ಸ್ ಮಾಡ್ತಾಯಿದ್ದೀವಿ ನಾವು ಅಂತ. ಜಾಸ್ತಿ ನೀರನ್ನು ಹಾಕ್ಕೊಂಡ್ರೆ ಅಳಕಾಗೋಗ್ಬಿಡುತ್ತೆ, ಹಾಗಾಗಿ ಸ್ವಲ್ಪ ಸ್ವಲ್ಪ ಅಳತೆಗೆ ನೋಡಿಕೊಂಡು ನೀರನ್ನು ಹಾಕ್ಕೋಬೇಕು. ನೋಡಿ, ಇನ್ನೊಂದು ಸ್ವಲ್ಪ ನೀರನ್ನು ಹಾಕೋತಾ ಇದ್ದಾರೆ. ನೋಡಿ, ಶೇಂಗಾ ಹೋಳಿಗೆ ಮಾಡೋದಕ್ಕೆ ಶೇಂಗಾ ಪುಡಿನ ಚೆನ್ನಾಗಿ ಹದ ಬರೋವರೆಗೂ ನಾದ್ಕೋಬೇಕು, ಇಲ್ಲಾಂದರೆ ಹೋಳಿಗೆ ಬರಲ್ಲ. ನೋಡಿ ಯಾವ ರೀತಿಯಾಗಿ ನಾದ್ಕೋತಿದ್ದೀವಿ ಅಂತ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡಿ ಆಲ್ ಅಂತ ನೋಟಿಫಿಕೇಷನ್ ಕೊಟ್ಟರೆ ನಾನು ಮಾಡಿರೋ ಪ್ರತಿಯೊಂದು ಅಡುಗೆ ರೆಸಿಪಿ ಎಲ್ರಿಗಿಂತ ಮುಂಚೆ ನಿಮಗೆ ಬರುತ್ತೆ. ನೋಡಿ, ನಾವು ಯಾವ ರೀತಿಯಾಗಿ ಶೇಂಗಾ ಪುಡಿನ ಉಂಡೆ ಥರ ಮಾಡ್ಕೊಂಡಿದ್ದೀವಿ. ಚೆನ್ನಾಗಿ ಹದ ಬರೋವರೆಗೂ ಮಾಡಿಕೊಂಡ್ರೆ ಮಾತ್ರ ಶೇಂಗಾದಲ್ಲಿ ಎಣ್ಣೆ ಬಿಡುತ್ತೆ. ನೋಡಿ, ತೋರಿಸ್ತಿದ್ದೀನಿ ಯಾವ ರೀತಿಯಾಗಿ ನಾದ್ಕೊಂಡಿದ್ದೀವಿ ಅಂತ. ನೋಡಿ, ಮೇಲ್ಗಡೆ ಎಲ್ಲ ಶೈನಿಂಗ್ ಶೈನಿಂಗಾಗಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಈ ರೀತಿ ನಾದ್ಕೊಂಡ್ರೆ ಮಾತ್ರ ಎಣ್ಣೆ ಬಿಡುತ್ತೆ. ಬನ್ನಿ, ಈಗ ಶೇಂಗಾ ಹೋಳಿಗೆ ಮಾಡೋದಕ್ಕೆ ಮೈದಾ ಹಿಟ್ಟನ್ನ ನಾದ್ಕೋತಾ ಇದ್ದೀವಿ ನೋಡಿ. ನೋಡಿ, ನಾವು ಪೂರಿಗೆ ಯಾವ ರೀತಿಯಾಗಿ ಹಿಟ್ಟನ್ನ ಗಟ್ಟಿಯಾಗಿ ನಾದ್ಕೋತೀವಿ ಅದೇ ರೀತಿಯಾಗಿ ಮೈದಾ ಹಿಟ್ಟನ್ನ ನಾದ್ಕೋಬೇಕು. ನೋಡಿ, ಇದು ಕೂಡ ಅಷ್ಟೇ ಚೆನ್ನಾಗಿ ನಾದ್ಕೋಬೇಕು, ಇಲ್ಲ ಅಂದರೆ ಹೋಳಿಗೆ ಚೆನ್ನಾಗಿ ಬರಲ್ಲ. ನೋಡಿ, ನಾವು ಮಾಡೋ ಅಡುಗೆಯಲ್ಲಿ ಯಾವುದೇ ಮಸಾಲೆ ಐಟಮ್ ಹಾಕದೆ ಮನೇಲಿರೋ ಐಟಮ್ನ ಬಳಸಿ ಸಿಂಪಲ್ಲಾಗಿ ಅಡುಗೆನ ಮಾಡಿ ತೋರಿಸ್ತಿದ್ದೀವಿ. ನಿಮಗೇನಾದರೂ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಬೇರೆಯವರಿಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ. ಬನ್ನಿ, ಈಗ ಹಿಟ್ಟು ರೆಡಿ ಆಯಿತು, ಒಂದು ಬೌಲ್ ಒಳಗೆ ಇಡ್ತಾ ಇದ್ದೀವಿ. ಬನ್ನಿ, ಈಗ ಮೊದಲೇ ನಾದಿಟ್ಕೊಂಡಿರೋ ಶೇಂಗಾ ಹುಂಡಿನ ಈಗ ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡ್ಕೋತಿದ್ದೀವಿ ನೋಡಿ. ನೋಡಿ, ತುಂಬಾ ಈಸಿ, ಜಾಸ್ತಿ ಟೈಮ್ ಬೇಕಾಗಿಲ್ಲ ಮಾಡೋದಕ್ಕೆ. ನೀವು ಕೂಡ ಟ್ರೈ ಮಾಡಿ ನೋಡಿ ಒಂದ್ಸರಿ, ಯಾರು ಬೇಕಾದರೂ ಮಾಡ್ಬೋದು ಈ ಶೇಂಗಾ ಹೋಳಿಗೆನ. ನೋಡಿ, ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡ್ಕೋತಿದ್ದೀವಿ ನಾವು. ಬನ್ನಿ, ಈಗ ಉಂಡೆ ರೆಡಿಯಾಗಿದ್ದಾವೆ. ಮೊದಲೇ ನಾದಿಟ್ಕೊಂಡಿರೋ ಮೈದಾ ಹಿಟ್ಟನ್ನ ಚೆನ್ನಾಗಿ ರೌಂಡ್ ಶೇಪಾಗಿ ಮಾಡ್ತಾಯಿದ್ದೀವಿ ನೋಡಿ. ಸಣ್ಣ ಸಣ್ಣ ಹುಳ್ಳಿಗಳನ್ನ ಮಾಡ್ಕೋತಿದ್ದೀವಿ ಈಗ. ನೋಡಿ, ನಿಮಗೆ ಶೇಂಗಾ ಹೋಳಿಗೆ ದೊಡ್ಡ ಬೇಕು ಅಂತ ಆದರೆ ಹಿಟ್ಟನ್ನ ಸ್ವಲ್ಪ ಜಾಸ್ತಿನೇ ತೊಗೊಳ್ಳಿ. ನಾವಿಲ್ಲಿ ಚಿಕ್ಕ ಚಿಕ್ಕದಾಗಿ ತೊಗೊಂಡಿದ್ದೀವಿ ಹಿಟ್ಟನ್ನ, ಯಾಕೆ ಅಂದರೆ ನಾವು ಸಣ್ಣದಾಗಿ ಮಾಡ್ತಾಯಿದ್ದೀವಿ ಹೋಳಿಗೆನ. ಬನ್ನಿ, ಈಗ ಹುಳ್ಳಿಗಳು ರೆಡಿಯಾಗಿದ್ದಾವೆ, ಚಪಾತಿ ಆಕಾರವಾಗಿ ಮಾಡ್ತಾಯಿದ್ದೀವಿ ನೋಡಿ. ನಾವು ಪೂರಿಗೆ ಯಾವ ರೀತಿಯಾಗಿ ಲಟ್ಟಿಸ್ಕೋತೀವಿ ಅದೇ ರೀತಿಯಾಗಿ ಲಟ್ಟಿಸ್ಕೋಬೇಕು. ಬನ್ನಿ, ತೋರಿಸ್ತಾಯಿದ್ದೀವಿ ನೋಡಿ ನಾನು ಯಾವ ರೀತಿಯಾಗಿ ಲಟ್ಟಿಸ್ಕೋತಿದ್ದೀವಿ ಅಂತ. ನೋಡಿ, ಈ ರೀತಿಯಾಗಿ ಪೂರಿ ಆಕಾರವಾಗಿ ಲಟ್ಟಿಸ್ಕೋಬೇಕು. ಈಗ ಮಾಡಿರೋ ಶೇಂಗಾ ಹುಂಡಿನ ಹಿಟ್ಟು ಒಳಗಡೆ ಇಟ್ಟು ಚೆನ್ನಾಗಿ ನೋಡಿ ರೌಂಡ್ ಶೇಪಾಗಿ ಹಿಟ್ಟನ್ನ ಮುದುಡಿ ಬಿಡಬೇಕು. ಈಗ ಮೈದಾ ಹಿಟ್ಟನ್ನೆಲ್ಲ ಅದ್ದಿ ಚೆನ್ನಾಗಿ ಒಂದ್ಸರಿ ತೀಡ್ಕೋಬೇಕು ನೋಡಿ. ತೀರಾ ಜಾಸ್ತಿ ದೊಡ್ಡವಾಗಿ ತೀಡ್ಕೋಬಾರ್ದು. ನೋಡಿ, ಎಷ್ಟು ಚೆನ್ನಾಗಾಗಿದ್ದಾವೆ. ಈಗ ಮತ್ತೊಂದು ಹುಳ್ಳಿ ತೊಗೊಂಡಿದ್ದಾರೆ, ಅದೇ ಪೂರಿ ಆಕಾರವಾಗಿ ತೀಡ್ತಾ ಇದ್ದಾರೆ. ತೀಡಿದ ನಂತರ ಮಾಡಿಟ್ಕೊಂಡಿರೋ ಶೇಂಗಾ ಹುಂಡಿನ ಹಿಟ್ಟಿನಲ್ಲಿಟ್ಟು ಚೆನ್ನಾಗಿ ಒಂದ್ಸರಿ ಮೈದಾ ಹಿಟ್ಟಿನಲ್ಲಿ ಅದ್ದಿ ತೀಡ್ಕೋತಾರೆ ನೋಡಿ. ನೋಡಿ, ತೀರಾ ತೆಳುವಾಗಿ ತೀಡ್ಕೋಬಾರ್ದು. ನೋಡಿ, ನಾವು ಯಾವ ರೀತಿಯಾಗಿ ತೀಡ್ಕೋತಾ ಇದ್ದೀವಿ ಅಂತ ಎಷ್ಟು ಚೆನ್ನಾಗಿ ಬಂದಿದ್ದಾವೆ ನೋಡಿ. ಬನ್ನಿ, ಈಗ ಇಲ್ಲಿ ನಾನು ಹಂಚನ್ನ ಬಿಸಿ ಮಾಡೋಕ್ಕಿಟ್ಟಿದ್ದೀನಿ. ಈಗ ಹೋಳಿಗೆ ಕೂಡ ಹಾಕ್ಕೊಂಡಿದ್ದೀವಿ ನೋಡಿ. ಗ್ಯಾಸ್ನ ಸಣ್ಣ ಉರಿಯಲ್ಲೇ ಇಟ್ಟು ಹೋಳಿಗೆನ ಸುಟ್ಕೋಬೇಕು, ಇಲ್ಲಾಂದರೆ ಹೊತ್ತೋಗ್ಬಿಡುತ್ತೆ ನೋಡಿ. ನಾವು ತಿರು ತಿರು ಹಾಕೋತಾ ಸುಡ್ತಾ ಇದ್ದೀವಿ ನೋಡಿ. ನಿಮಗೇನಾದರೂ ಈ ಶೇಂಗಾ ಹೋಳಿಗೆ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಬನ್ನಿ, ಇನ್ನೊಂದು ಹೋಳಿಗೆ ಹಾಕ್ಕೊಂಡಿದ್ದೀವಿ ನೋಡಿ. ಚೆನ್ನಾಗಿ ಒಂದ್ಸರಿ ಸುಟ್ಕೋಬೇಕು ಸಣ್ಣ ಉರಿಯಲ್ಲಿಟ್ಟು. ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾವೆ ಹೋಳಿಗೆ. ನೋಡಿ, ನಾವು ಎಷ್ಟು ಚೆನ್ನಾಗಿ ಮಾಡಿದ್ದೀವಿ ಶೇಂಗಾ ಹೋಳಿಗೆ. ನೀವು ಯಾವ ರೀತಿಯಾಗಿ ಮಾಡ್ತೀರಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನಮಗೆ. ಬನ್ನಿ, ಬಿಸಿ ಬಿಸಿಯಾಗಿ ಮಾಡಿರೋ ಶೇಂಗಾ ಹೋಳಿಗೆ ನೋಡಿ, ತುಂಬಾ ರುಚಿಯಾಗಿರ್ತವೆ. ಜಾಸ್ತಿ ಟೈಮ್ ಇಲ್ಲದೆ ಕಡಿಮೆ ಸಮಯದಲ್ಲಿ ಮಾಡಿರೋ ಶೇಂಗಾ ಹೋಳಿಗೆ ನೋಡಿ. ನೀವೇನಾದರೂ ಫ್ರೀ ಇದ್ದಾಗ ಈ ಶೇಂಗಾ ಹೋಳಿಗೆ ರೆಸಿಪಿನ ನಿಮ್ಮ ಮನೇಲಿ ಟ್ರೈ ಮಾಡಿ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಬನ್ನಿ, ತೋರಿಸ್ತಾ ಇದ್ದೀನಿ ಶೇಂಗಾ ಹೋಳಿಗೆ ಯಾವ ರೀತಿಯಾಗಿ ಆಗಿದ್ದಾವೆ ಅಂತ. ನೋಡಿ, ಎಷ್ಟು ಚೆನ್ನಾಗಾಗಿದ್ದಾವೆ. ಟೇಸ್ಟ್ ಅಂತೂ ಇನ್ನೂ ಚೆನ್ನಾಗಿರುತ್ತೆ. ಈ ವಿಡಿಯೋ ನೋಡಿದ ನಂತರ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thanks for watching.